ಬಕ್ರೀದ್ ಹಬ್ಬದ ನಿಮಿತ್ತ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಪಾಲನಾ ಸಭೆ. ಜೂನ್ ಹದಿನೇಳರಂದು ನಡೆಯಲಿರುವ ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಪಾಲನಾ ಸಭೆಯನ್ನು ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪೊಲೀಸ್ ಉಪಾಧೀಕ್ಷಕರಾದ ಶಿವಾನಂದ್ ಮದರಕಂಡಿ ಅವರು, ದಾಂಡೇಲಿಯ ಜನ ಶಾಂತಿ ಸೌಹಾರ್ದತೆಗೆ ವಿಶೇಷವಾದ ಒತ್ತನ್ನು ಕೊಡುತ್ತಿರುವುದು ಶ್ಲಾಘನೀಯ. ಪೊಲೀಸ್ ಇಲಾಖೆಯೊಂದಿಗೆ ಅತ್ಯುತ್ತಮವಾದ ಸಂಬಂಧವನ್ನು ಇಲ್ಲಿನ ಜನತೆ ಇಟ್ಟುಕೊಂಡಿದ್ದಾರೆ. ಬರಲಿರುವ ಬಕ್ರೀದ್ ಹಬ್ಬವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಮತ್ತು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ವಿನಂತಿಸಿದರು. ಬಕ್ರೀದ್ ಹಬ್ಬದ ದಿನದಂದು ಯಾವುದೇ ರೀತಿಯ ಪ್ರಾಣಿವಧೆಯನ್ನು ಮಾಡಬಾರದು. ಬಕ್ರೀದ್ ಹಬ್ಬದಂದು ಪ್ರಾರ್ಥನೆಗೆ ತೆರಳುವ ಮಾರ್ಗದಲ್ಲಿ ಅನ್ಯ ಕೋಮಿನ ವಿರುದ್ಧ ಯಾವುದೇ ಘೋಷಣೆಗಳನ್ನು ಕೂಗಬಾರದು. ಪ್ರಾರ್ಥನೆಗೆ ತೆರಳುವ ಸಮಯದಲ್ಲಿ ಬೈಕ್ ಹಾಗೂ ಇನ್ನಿತರ ವಾಹನಗಳನ್ನು ಅಡ್ಡಾದಿಡ್ಡಿ ಚಲಾಯಿಸುವಂತಿಲ್ಲ. ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು. ಬಕ್ರೀದ್ ಹಬ್ಬದ ದಿನದ ನಂತರ ಯಾವುದೇ ನದಿ ದಂಡೆ ಅಥವಾ ಪ್ರವಾಸಿ ತಾಣಗಳಿಗೆ ಹೋದ ಸಂದರ್ಭದಲ್ಲಿ ಸೂಕ್ತ ಜಾಗರೂಕ ಕ್ರಮಗಳನ್ನು ಕೈಗೊಳ್ಳಬೇಕು. ಬಕ್ರೀದ್ ಹಬ್ಬದ ಪ್ರಾರ್ಥನೆಯ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಚರ್ಚೆಗಳು ಮಾಡಬಾರದು. ಬಕ್ರೀದ್ ಪ್ರಾರ್ಥನೆ ಮುಕ್ತಾಯವಾದ ನಂತರ ಅನವಶ್ಯಕವಾಗಿ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಗುಂಪು ಗುಂಪಾಗಿ ನಿಲ್ಲಬಾರದು. ನಗರದಲ್ಲಿ ಶಾಂತಿಯನ್ನು ಕಾಪಾಡಲು ಇಲಾಖೆಯೊಂದಿಗೆ ನಗರದ ನಾಗರಿಕರು ಕೈಜೋಡಿಸಬೇಕು. ಯಾವುದೇ ಸಮಸ್ಯೆಗಳಿದ್ದರೂ ನಗರದ ಜನತೆ ಮುಕ್ತವಾಗಿ ಇಲಾಖೆಯನ್ನು ಸಂಪರ್ಕಿಸಬಹುದೆಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಿಪಿಐ ಭೀಮಣ್ಣ ಎಂ ಸೂರಿ ಅವರು, ದಾಂಡೇಲಿ ಸರ್ವಧರ್ಮ ಸಮನ್ವಯತೆಯ ನಗರವಾಗಿದೆ. ನಗರದ ಜನತೆ ವರ್ಷಪೂರ್ತಿ ಶಾಂತಿಯುತವಾದ ವಾತಾವರಣವನ್ನು ನಿರ್ಮಿಸಿ ನಮ್ಮ ಇಲಾಖೆಗೆ ಅತ್ಯುತ್ತಮ ಸಹಕಾರ ನೀಡುತ್ತಿರುವುದು ಸ್ಮರಣೀಯ. ಈ ನಿಟ್ಟಿನಲ್ಲಿ ನಗರದ ಜನತೆ ಅಭಿನಂದನೆಗೆ ಅರ್ಹರು ಎಂದು ಹೇಳಿದರು. ಸಭೆಯಲ್ಲಿ ನಗರ ಹಾಗೂ ನಗರದ ಸಮೀಪದ ವಿವಿಧ ಗ್ರಾಮಗಳ ಮುಸ್ಲಿಂ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಮತ್ತು ವಿವಿಧ ಸಮಾಜಗಳ ಪದಾಧಿಕಾರಿಗಳು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಗಣ್ಯರು ಉಪಸ್ಥಿತರಿದ್ದು ತಮ್ಮ ತಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಕೃಷ್ಣ ಅರಕೇರಿ ವಂದಿಸಿದರು. ರವೀಂದ್ರ ಬಿರಾದಾರ್ ಮತ್ತು ಜಗದೀಶ್ ಅವರು ನಿರೂಪಿಸಿದರು.
ಅದನ್ನು ಆಗ್ಬಾರ್ದು ಅನ್ನುವಂಥ ನಮ್ಮ ಸಮಾಜ ಜನರ ಹತ್ರನೂ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಯಾವತ್ತೂ ಈಗ ಸರ್ ಒಂದು ಮಾರ್ಕೆಟಿಂಗ್ ವಿಷಯ, ಆಕ್ಚುಲಿ ಈ ವಿಷಯದಲ್ಲಿ ನಾವು ಮಾತಾಡ್ಬಾರ್ದು ಸರ್, ಆದರೂ ಸೇರಿದ್ವಿ ಅಂದಮೇಲೆ ಈ ವಿಷಯಕ್ಕೆ ನಾವು ಬಂದ್ಬಿಡ್ತೀವಿ. ನಗರಸಭೆನೇ ಎಲ್ಲ ಮಾಡ್ಬೇಕಂತ ಇರೋದಿಲ್ಲ. ನಗರಸಭೆ ಜವಾಬ್ದಾರಿ ಏನಾಗ್ತದೆ, ನಾವು ಪಾರ್ಕಿಂಗಿಗೆ ಜಾಗ ಮಾಡಿರ್ತೀವಿ, ಅಲ್ಲಿ ಬಂದು ಯಾವ ಬಂದು ನಿಂದಿರ್ತಾನೆ. ನಾವು ಯಾವಾಗೋ ಮೂರು ಮೂವತ್ತು ರೂಪಾಯಿ ಚೀಟಿ ಅದು ಸರ್ ಅವ್ನ ಮಗ ಅಲ್ಲಿ ನಿಂದಿರ್ಸಿ, ಏ ಬಂದಾಗ ನಾ ಹೇಳ್ಕೊತೀನಿ ಅಂತ ಹೇಳ್ತಾರೆ. ಎಲ್ಲರೂ ಅಲ್ಲಿ ಅಧಿಕಾರಿ ನೋಡ್ಲಿಕ್ಕೆ ಬರೋದಿಲ್ಲ. ಸೊ ನೀವೆಲ್ಲ ಬೀಟ್ ಪ್ರಕಾರ ಎಲ್ಲ ಸರ್ಕಲ್ದಲ್ಲಿ ಪೊಲೀಸರು ನಿಲ್ಲಿಸಿರ್ತೀರಿ. ನಮ್ಮ ಅಧಿಕಾರಿಗಳು, ನಾನು ವಿಲಾಸ್ ಮತ್ತೆ ನಮ್ಮ ಎ ಡಬಲ್ ಸರಿಗೆ ಒಂದು ಮಾತು ಹೇಳ್ತೀನಿ, ಎಲ್ಲಿ ಪಾರ್ಕಿಂಗ್ ಇಲ್ಲ ಅಲ್ಲಿ ಗಾಡಿ ಇದ್ದರೆ ಅಲ್ಲಿ ಪೊಲೀಸರು ಕರ್ಕೊಂಡು, ಸರ್ ಇದು ಪಾರ್ಕಿಂಗ್ ಏನ್ ಜಾಗ ಐತಿ, ಇಲ್ಲಿ ವ್ಯಾಪಾರದ ಗಾಡಿ ನಿಲ್ಲೋ ಜಾಗ ಅಲ್ಲ, ನೀವು ಇವರನ್ನು ಓಡಿಸ್ಬೋದು ಅನ್ನುವಂಥ ಮಾತು ನೀವು ಹೇಳ್ಬೇಕು ಡಿಪಾರ್ಟ್ಮೆಂಟಿಗೆ. ಅಲ್ಲಿವರೆಗೆ ಪೊಲೀಸರು ಅವರಿಗೆ ಅಳಗಾಡಿಸೋದಿಲ್ಲ. ಯಾಕಂದ್ರೆ ನಾವು ಮೈ ತೀಸ್ ರೂಪಾಯಿ ದಿಯಾಜಿ ಮಯಾತ್ ಕರ್ನೆ ಅಂತ ನಾವು.
ಅದಕ್ಕಾಗಿ ನಮ್ಮ ಡಿಪಾರ್ಟ್ಮೆಂಟ್ದವ್ರ ಕೆಲಸ ಅದ. ಸ್ಯಾಟರ್ಡೆ ಸಂಡೇ ನಾನು ಸಂಡೇ ಮಾರ್ಕೆಟ್ ಹೋದಾಗ ಸರ್ ಏನು ಪರಿಸ್ಥಿತಿ ಹೇಳಿದ್ರೆ ಅದು ನಮ್ಮ ಜೊತೆಗೂ ಆಗ್ತದೆ. ಆ ಹೂವಿನ ಅಂಗಡಿಯವನ್ನ ಹೊರಗಡೆ ಹೂವಿನ ನಾಲ್ಕು ಬಾಕ್ಸ್ ಹೊರಗೆ ಇಟ್ಟಿರ್ತಾನೆ, ಮತ್ತೆ ಎರಡು ಗಾಡಿ ಎಪ್ಪಲ್ದವ ಒಬ್ಬ ಮೈನಣ್ಣ ಮಾರವ ಇಟ್ಟಿರ್ತಾನ. ಇದು ಆಗ್ಬಾರ್ದು. ಮೇನ್ ಇದ್ದದ್ದು ಸಂಡೇ ಮಾರ್ಕೆಟ್ ಒಂದು ಬಸ್ ಅಂತಂದ್ರೆ ಇಪ್ಪತ್ತು ಗಾಡಿ ಹಿಂದೆ ನಿಂದಿರ್ತಾವ. ನೀವು ರವಿವಾರ ಯಾಕೆ ಸ್ಟ್ರಿಕ್ಟ್ಲಿ ಹೋಗಿ ನಮ್ಮ ಅಧಿಕಾರಿಗಳು ನಿಂದಿರ್ಬಾರ್ದಲ್ಲಿ? ನಗರಸಭೆದವ್ರದ್ದು ಕೆಲಸ ಅದು. ನಿಮಗೆ ಹೇಳಿದ ಮೇಲೆ ನಾನು ಅಲ್ಲಿದ್ದೇನ್ರಿ ಇಲ್ಲಿದ್ದೇನ್ರಿ ಅಂತ ಹೇಳೋದಲ್ಲ. ಡಿಪಾರ್ಟ್ಮೆಂಟಿಗೆ ಒಂದ್ ಸರ್ತಿ ಹೇಳ್ರಿ, ಅವ್ರು ಪೊಲೀಸರು ಆ ಕೆಲಸ ಮಾಡ್ತಾರೆ. ಇದು ನಾಳಿಂದ ಮಾಡ್ಕೊಡ್ರಿ ನೀವು ಕೆಲಸ. ಸ್ವಚ್ಛತೆ ಬಗ್ಗೆ ಸರ್ ತಾವು ಹೇಳಿದ್ರಿ ಎಲ್ಲ ಕಡೆ ಆಗ್ತಾ ಇಲ್ಲ ಅಂತೇಳಿ. ಏನಾಗ್ತೈತಿ, ಸ್ವೀಪರ್ಸ್ ಕಡಿಮೆ ಇದೆ. ಅದು ನಾನು ನಾನು ನಗರಸಭಾ ಸದಸ್ಯ ಆಗೋಕ್ಕಿಂತ ಮುಂಚೆ ನನಗೂ ಕಲ್ಲು ಹೊಡೆಯೋದು ಭಾಳ.
ನಾವು ಸೇರ್ತಾ ಇರ್ತೀವಿ ಎಲ್ಲ ಮಾರ್ಕೆಟ್ನಲ್ಲಿ ಸಿಕ್ಕ ಸಿಕ್ಕವಾಗೆಲ್ಲ. ಆದರೂ ಕೂಡ ಅವರೆದುರಿಗೆ ಒಂದು ಪ್ರೂಫ್ ಬೇಕಲ್ಲ ಈಗ. ಹಿಂಗಾಗಿ ನಾವು ನಾವೆಲ್ಲ ಆತ್ಮೀಯತೆಯಿಂದ ಇಷ್ಟು ವರ್ಷ ದಾಂಡೇಲಿಯಲ್ಲೆಲ್ಲ ಹಬ್ಬಗಳನ್ನು ಆಚರಿಸ್ಕೊಂಡು ಬಂದಿದ್ದೀವಿ. ಯಾವುದೇ ಹಬ್ಬದಲ್ಲಿ ಯಾವುದೇ ಅಂತಹ ಅಹಿತಕರ ಘಟನೆ ಆಗದೇ ಇದ್ದಂತೆ ಎಲ್ಲ ಕೋಮಿನವರು ಕೂಡ ಜವಾಬ್ದಾರಿ ತಗೊಂಡು ತಮ್ಮ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ.
ನೆಕ್ಸ್ಟ್ ಮಾತಾಡ್ರಿ ನೀವು.
ಆದರೂ ಸಾಹೇಬರು ಹೇಳಿದಂಗೆ ಎಲ್ಲ ಎಲ್ಲ ಒಂದೆರಡು ಕಿಡಿಗೇಡಿಗಳು ಏನಾದರೂ ಒಂದು ಮಾಡಿದರೆ ಅದನ್ನು ನಾವು ಕೂಡಲೇ ಪೊಲೀಸರ ಗಮನಕ್ಕೆ ತಂದ ತಕ್ಷಣ ಅವರು ಅವರಿಗೆ ಆ್ಯಕ್ಷನ್ ತಗೊಂಡು ಅದರ ಬಗ್ಗೆ ಹದ್ದುಬಸ್ತಿನಲ್ಲಿ ಇಡುವಂಥ ಕೆಲಸವನ್ನು ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಮತ್ತು ಯಾವುದೇ ಕಾರಣಕ್ಕಾಗಿ ಕೂಡ ನಾವು ನಮ್ಮ ನಮ್ಮ ಮಕ್ಕಳಿಗೆ ಪೊಲೀಸ್ ಇದ್ದಾರೆ ಎಲ್ಲ ಹೌದು, ಆದರೆ ನಾವು ನಮ್ಮ ಮಕ್ಕಳಿಗೆ ನಮ್ಗೆ ಗೊತ್ತಿದೆ ನಮ್ಮ ಯಾವ ಯಾವ ಹುಡುಗ ಎಷ್ಟು ಕಿಡಿಗೇಡಿ ಇದ್ದಾನ, ಯಾವ ಹುಡುಗ ಎಷ್ಟು ಸಂಭಾವಿತ ಇದ್ದಾನ ಅಂತ ನಮ್ಗೆ ಗೊತ್ತಿದೆ. ನಾವು ಆದಷ್ಟು ಅವರಿಗೆ ಮುಂಜಾಗ್ರತೆ ಕ್ರಮವಾಗಿ ಅವರಿಗೆ ವಾರ್ನಿಂಗ್ ಕೊಟ್ಟು ನಾವು ಕಂಟ್ರೋಲ್ನಲ್ಲಿ ಇಟ್ಟರೆ ಭಾಳ ಚಲೋ ಅಂತೇಳಿ ನನಗೆ ಅನಿಸುತ್ತೆ. ಮತ್ತು ಹೆಚ್ಚಾಗಿ ನಾನು ಈಗ ಹತ್ತು ಹದಿನೈದು ವರ್ಷದ ಹಿಂದೆ ಬಕ್ರೀದ್ ಟೈಮ್ನಲ್ಲಿನೇ ಅದು ಬಹುತೇಕ ಎಲ್ಲ ಹಿಡಿದಿದ್ವಿ ನಾವು, ಆಕಳುಗಳನ್ನು ಕಡಿಯೋದೆಲ್ಲ ಮಾಡಿದ್ರು. ಆಮೇಲೆ ಅದರ ನಂತರ ನಜರಿಗೆ ಬರದೇ ಆಗಿದ್ದಿದ್ರೆ ಆಗದೆ ಆಗಿಲ್ಲ ಅಂತ ನಾನೇ ತಿಳ್ಕೊಳ್ಳೋಣ. ಅಂಥದ್ದೇನು ಆಗದೇ ಇದ್ದಂಗೆ ಹಿಂದೂಗಳ ಗೋವಿನ ರಕ್ಷಣೆ ಒಂದು ಏನು ಧಾರ್ಮಿಕ ಭಾವನೆಗಳಿದೆ, ಅದಕ್ಕೆ ಕುಂದು ಬಾರದಂತೆ ಗೋಗಳನ್ನು ಕಡಿಯದೆ ಕೇವಲ ಬಕ್ರಿ ಏನು ನಿಮ್ಮದು ಏನು ಬಕ್ರೀದ್ ಅಂತ ಹೇಳಿದರೆ ಬಕ್ರಿ ಕಡಿಯುವಂಥದ್ದು ಏನು ಪದ್ಧತಿ ಇದೆ, ಬಕ್ರಿ ಬಕ್ರಾನು ಅದನ್ನಷ್ಟೇ ಮಾಡಿಕೊಂಡು ನಿಮ್ಮ ಹಬ್ಬವನ್ನು ಆಚರಿಸ್ರಿ. ಮತ್ತು ಅನ್ಯ ಧರ್ಮದ ಜನರದ್ದು ಕೂಡ ಭಾವನೆಗಳಿಗೆ ಗೌರವವನ್ನು ಕೊಡಿ ಅಂತೇಳಿ ನಾನು ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ನಜರಿಗೂ ಏನಾದರೂ ಬಂದರೆ ನಾವು ಸಾಹೇಬರಿಗೆ ಡೈರೆಕ್ಟ್ ತಿಳಿಸ್ತೀವಿ, ನಾವು ಡೈರೆಕ್ಟ್ ಹೋಗೋದಿಲ್ಲ, ಸಾಹೇಬರಿಗೆ ತಿಳಿಸ್ತೀವಿ. ಆಮೇಲೆ ಇನ್ನೊಂದೇನೆಂದ್ರೆ ನಾವು ಭಾಳಷ್ಟು ಈ ಒಂದು ಸಂದರ್ಭದಲ್ಲಿ ನಾವಿಲ್ಲಿ ಎಲ್ಲ ಸೇರಿದ್ದೇವೆ. ನನಗೆ ಹೀಗೆ ಅನ್ನಿಸ್ತು ಈಗ ನಿನ್ನೆ ಎಲ್ಲ ಮೊನ್ನೆ ವೈಷ್ಣೋ ದೇವಿಗೆ ಹೋಗುವಂಥ ಯಾತ್ರಿಕರ ಮೇಲೆ ಭಯೋತ್ಪಾದಕರ ದಾಳಿಯಾಗಿ ಮತ್ತು ಗಾಡಿ ಕಂದಕದಲ್ಲಿ ಬಿದ್ದರೂ ಕೂಡ ಮತ್ತೆ ಅಲ್ಲಿ ಹೋಗಿ ಅವರಿಗೆ ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾವು ಏನು ಮಾಡ್ತೇವೆ, ಆ ಇಸ್ರೇಲ್ನವರು ಪ್ಯಾಲೆಸ್ತೇನ್ ಗಾಜಾಪಟ್ಟಿ ಅಲ್ಲೆಲ್ಲ ಏನೇನೋ ದೌರ್ಜನ್ಯ ಮಾಡಿದ್ರ ಬಗ್ಗೆ ಇಲ್ಲಿ ಮೇಣಬತ್ತಿ ಹಚ್ಚಿ ಸೌಜನ್ಯ ಇದನ್ನು ತೋರಿಸುವಂಥದ್ದು, ಅವ್ರ ಸಂತಾಪ ಸೂಚಿಸುವಂಥದ್ದು, ಮಾನವ ಸರಪಳಿ ಮಾಡಿ ರಸ್ತೆ ಮೇಲೆ ಇಲ್ಲಿ ಇದು ಮಾಡೋದು, ಬೇರೆ ಬೇರೆ ದೇಶದಲ್ಲಿ ಆಗುವುದಕ್ಕೆ ನಾವು ಮಾಡ್ತೀವಿ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಆಗಿದಂಥ ಘಟನೆಗೆ ನಾನು ಎಲ್ಲಿಯೂ ಇದರ ಬಗ್ಗೆ ಮೇಣಬತ್ತಿ ಉರಿಸಿದ್ದಾಗಲಿ, ಮಾನವ ಸರಪಳಿ ಮಾಡಿ ಇದನ್ನು ವಿರೋಧಿಸಿದ್ದಾಗಲಿ, ಅಥವಾ ಸೌಜನ್ಯಕ್ಕಾಗಿ ಒಂದು ಶಾಂತಿ ಅವರಿಗೆ ಸದ್ಗತಿ ಸರಿ ಸಿಗಲಿ ಅಂತ ಹೇಳಿ ಒಂದು ಕೋರಿ ಶಾಂತಿ ಸಭೆ ಮಾಡಿದ್ದನ್ನು ಕೂಡ ನಾನು ನೋಡಲಿಲ್ಲ. ಅಂದರೆ ಒಂದು ಸೌ.
ಸಹಿತ ಕೆಲವು ಜನ ಅಲ್ಲಿ ಮಲ್ಕೊಳ್ತಾರೆ, ಬರ್ತಾರೆ, ಬರ್ತಾರೆ. ಬಟ್ ಯಾರಿಗೂ ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ಜವಾಬ್ದಾರಿ ನಮ್ಮದು ಆಗಿರುತ್ತದೆ. ಹಾಗಾಗಿ ಸೋಮವಾರ ದಿನ ಆ ಹಬ್ಬವನ್ನು ಆಚರಿಸ್ತೀವಿ. ಸೋಮವಾರ ದಿನ, ಮುಂದಿನ ಸೋಮವಾರ ದಿನ ಪ್ರತ್ಯೇಕ ಮಸೀದಿಯಲ್ಲಿ, ಯಾಕಂದರೆ ಮಳೆ ಇದೆ, ಮಸೀದಿಯಲ್ಲಿ ಮಾಡ್ತೀವಿ. ಮಸೀದಿಯ ಎಲ್ಲ ಕಮಿಟಿಯವರು ಅವರವರು ಅನುಕೂಲತೆ ಪ್ರಕಾರ ವ್ಯವಸ್ಥೆಯನ್ನು ಮಾಡಿಕೊಂಡು ಮಾಡಿ ಮಾಡಬೇಕಾಗ್ತದೆ. ಅದಕ್ಕೆ ತಮ್ಮೆಲ್ಲರದ್ದು ಸಹಕಾರ ಬೇಕಾಗ್ತದೆ. ಯಾಕಂದರೆ ಪ್ರತಿ ಸಲ ಏನು ಪ್ರಾಕ್ಟೀಸ್ ಅದೇ ಮಸೀದಿಯಲ್ಲಿ ನಮಾಜಿ ಮಾಡ್ಬೇಕಾದ್ರೆ ತಮ್ಮಿಂದ ಪಿ ಸಿ ಅಥವಾ ಹೋಮ್ ಗಾರ್ಡ್ಸ್ ಇಟ್ಟು ಒಂದು ವ್ಯವಸ್ಥೆ ಅದು ಒಂದು ಪರಿಪಾಲನೆ ಅಂತೇಳಿ. ಸ್ವಚ್ಛತೆ ಸಲುವಾಗಿ ಯಾವತ್ತೂ ನಗರಸಭೆ ಅಧಿಕಾರಿಗಳು ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ನಾವು ಸಹ ಅವ್ರಿಗೆ ಅಪ್ರೋಚ್ ಮಾಡ್ತೀವಿ. ಯಾಕಂದ್ರೆ ನಾವು ಮೀಟಿಂಗ್ಸಲ್ಲಿ ಮಾತಾಡಿದರೆ ಅದು ಸಾರ್ಥಕ ಆಗಲಿಕ್ಕಿಲ್ಲ. ಆದರೆ ನಾವು ಹೋಗಿ ಎಷ್ಟು ನಮ್ಮ ಮಸೀದಿಯವರು ಸುನ್ನಿ ಅಹ್ಲೆ ಸುನ್ನತ್ ಮತ್ತು ಅಹ್ಲೆ ಜಮಾತ್ ಎಷ್ಟು ಮಸೀದಿ ಅದೆ, ಎಷ್ಟು ಮದರ್ಸಾ ಅದೆ, ಎಲ್ಲೆಲ್ಲಿ ನಮಾಜಿ ಮಾಡೋ ಅವಕಾಶ ಆಗ್ತದೆ, ಎಲ್ಲ ಲಿಸ್ಟನ್ನು ಕೊಟ್ಟು ಅವ್ರ ನಮಗೆ ಮನವಿ ಮಾಡಿ ನಾವು ಮಾಡ್ತೀವಿ. ಸೊ ತಾವು ಪ್ರಥಮವಾಗಿ ನಾನು ತಮಗೆ ನೋಡ್ತಾ ಇದ್ದೀನಿ ಸರ್, ಬಕ್ರೀದ್ ಶುಭಾಶಯಗಳು. ನಾನು ನೀವು ನಮ್ಮೆಲ್ಲ ಸ್ನೇಹಿತರಿಗೆ ಹಾಗೂ ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತಾ ನಾನು ಮಾತು.